ಕಡಬ ತಾಲೂಕಿನ ಬಿಳಿನೆಲೆ ಗ್ರಾಮ ಪಂಚಾಯಿತಿಯ ವತಿಯಿಂದ ಕರೆದಂತಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇರತಕ್ಕಂತ ಬಿಳಿ ಗ್ರಾಮ ಪಂಚಾಯತ್ ಗೌರವಂತ ಅಧ್ಯಕ್ಷರೇ ಗೌರವಂತ ಸದಸ್ಯರುಗಳೇ ನಾಗೇಶ್ ಅವರೇ ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರೇ ವಿಚಾರಗಳೆಲ್ಲ ಮಾಧ್ಯಮದ ಮುಖಾಂತರ ನಾವು ತಿಳಿದೆವು ಮೊದಲಿಗೆ ಬಿಳಿನೆಲೆ ಗ್ರಾಮದ ಮುಂಗ್ಲಿ ಮಜಾಲಿನ ಸಾಂತಪ ಗೌಡ್ರ ಅವರ ಸುಪುತ್ರ ಸಂದೀಪ್ ಎನ್ನು ಅವನು ಮೃತಪಟ್ಟ ವಿಚಾರದಲ್ಲಿ ಅವನಿಗೆ ಭಗವಂತನು ಶಶಾಂತಿ ಶ್ರದ್ಧಾಂಜಲಿ ಕೊಟ್ಟು ಅವನ ಆತ್ಮಕ್ಕೆ ಶ್ರೀಶಾಂತಿ ಕೋರಲಿ ಅಂತ ಕೇಳಿಕೊಂಡು ಮೊನ್ನೆ ಇಪ್ಪತ್ತೇಳನೇ ತಾರೀಖಿನ ನಡೆದಂತಹ ಘಟನೆ ನಾವು ವಿಶೇಷವಾಗಿ ಮಾಧ್ಯಮದ ಮುಖಾಂತರ ಎಲ್ಲ ತಿಳಪಟ್ಟೆವು ಇಪ್ಪತ್ತೇಳನೇ ತಾರೀಖಿಗೆ ಸಂದೀಪವನ್ನು ಕಾನೆ ಆಗಿದ್ದಾನೆ ಅಂತೇಳಿ ಕಡಬ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ರು ತದನಂತರ ತನಿಖಾಧಿಕಾರಿಗಳು ಅದರ ಬಗ್ಗೆ ಯಾವ ರೀತಿ ತನಿಖೆ ನಡೆಸಿದ್ದಾರೆ ಅನ್ನತಕ್ಕಂಥವ್ರು ಎಲ್ಲ ಮಾಧ್ಯಮದವರಿಗೆ ಅಥವಾ ಸಾರ್ವಜನಿಕರಿಗೆ ಗೊತ್ತಿದಂತ ವಿಚಾರಗಳು ಅದರ ಮಧ್ಯದಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಒಂದನೇ ತಾರೀಕಿನವರಿಗೆ ಒಂದನೇ ತಾರೀಕಿಗೆ ಮೃತದೇಹ ಪತ್ತೆಯಾಗ್ತದೆ ಆರೋಪಿ ಇಪ್ಪತ್ತೊಂಬತ್ತಕ್ಕೆ ಮೂವತ್ತ ತಾರೀಕಿಗೆ ಒಂದನೇ ತಾರೀಕನ್ನ ಬಂಧನ ಆಗ್ತಾನೆ ಇದರ ವಿಚಾರದಲ್ಲಿ ಏನು ಕುಟುಂಬಸ್ಥರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಠಾಣೆಗೆ ಅವರ ಹ್ಯಾಂಡ್ ಅಲ್ಲಿ ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ ಅದು ಅಂತ ಅಂತೇಳಿ ಇಲಾಖಾಧಿಕಾರಿಗಳು ಮತ್ತು ಕುಟುಂಬಸ್ಥರು ಮತ್ತು ಸಾರ್ವಜನಿಕರು ನಾವು ತಿಳಬೇಕಾದಂಥ ವಿಚಾರಗಳು ಅದರ ಮಧ್ಯದಲ್ಲಿ ಏನು ನಮ್ಮ ರಾಜಕೀಯ ಪ್ರತಿನಿಧಿಗಳು ಕಡಬ ಪೊಲೀಸ್ ಠಾಣೆಯಲ್ಲಿ ಇರ್ಬೋದು ಅಥವಾ ನಮ್ಮ ಬಿಳಿನೆಲೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ಬೋದು ಇನ್ನಿತರ ಇನ್ನಿತರ ಜಾಗಗಳಲ್ಲಿ ಪತ್ರಿಕಾಗೋಷ್ಠಿ ಮಾಧ್ಯಮದಲ್ಲಿ ತಿಳಿಸುತ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ ಕೆಲವೊಂದು ಪತ್ರಿಕೆಗಳು ಕೂಡ ಬಂದಿದೆ ಅಧಿಕಾರಿಗಳು ವಿಳಂಬ ಗತಿ ತೋರಿಸಿದ್ದಾರೆ ಅಧಿಕಾರಿಗಳು ಸರಿಯಾದ ತನಿಖೆ ಮಾಡಲಿಲ್ಲ ಅನ್ನತಕ್ಕಂಥ ವಿಚಾರ ಕುಟುಂಬಸ್ಥರಿಗೆ ನ್ಯಾಯ ಸಿಗ್ಲಿಲ್ಲ ಆಗಿರ್ಬೋದು ನಾವು ಅದಕ್ಕೆ ಧ್ವನಿ ಕೂಡಿಸ್ತೇವೆ ಆಗಿರ್ಬೋದು ಇದು ಹೇಗೆ ಯಾವ ರೀತಿ ಅಂತೇಳಿ ನಾವು ಕೂಡ ಕೇಳಿದ್ದೇವೆ ಆದ್ರೆ ಹಿಡೆಯಲ್ಲಿ ಬಹಳಷ್ಟು ನೋವು ತರುವಂತ ವಿಚಾರ ಅಂತ ಹೇಳಿದ್ರೆ ಸಂದಿಪ್ ಎನ್ನತಕ್ಕಂತ ಒಂದು ಯುವಕನು ಹತ್ಯೆ ಆಗ್ತಾನೆ ಅತ್ತೆ ಆಗಿ ಆ ಕುಟುಂಬಸ್ಥರ ನೋವಲ್ಲಿರುವಂತಹ ಪರಿಸ್ಥಿತಿಯಲ್ಲಿ ಆ ತಾಯಿಗೆ ಆ ಎತ್ತ ತಾಯಿಗೆ ನಾವು ಸ್ವಾಂತ್ವನ ಹೇಳೋ ಬಿಟ್ಟು ಬಿಟ್ಟು ಅವರನ್ನು ಪೊಲೀಸ್ ಠಾಣೆಗೆ ತಂದು ಪ್ರತಿಭಟನೆ ಮಾಡುವಂತದ್ದು ಪಂಚಾಯಿತಿಗೆ ತಂದು ಪ್ರತಿಭಟನೆ ಮಾಡೋದು ನ್ಯಾಯ ಕೊಡ್ಲೇಬೇಕು ಅಂತ ನಮ್ಮ ಆಗ್ರಹ ಆದ್ರೆ ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ನಾವು ಏನ್ ಹೇಳ್ಬೇಕಿತ್ತು ಇವರು ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಒದಗಿಸಿಕೊಡಿ ಅದು ಬಿಟ್ಟು ಕಾಂಗ್ರೆಸ್ ಪಕ್ಷದ ಮುಖಂಡರು ಇದರ ಶಾಮೀಲಾಗಿದ್ದಾರೆ ಇದಕ್ಕೆ ಯಾರು ಹತ್ಯೆ ಮಾಡಿದವನ ಪರ ಇದ್ದಾರೆ ಅನ್ನತಕ್ಕಂಥ ಮಾತನ್ನು ಪತ್ರಿಕೆಯಲ್ಲಿ ಬಂದಿದ್ದಾರೆ ಏನು ವೆಂಕಟ ಒಳಲಂಬೆ ಅವರು ಮತ್ತು ಇನ್ನಿತರ ನಾಯಕರು ಕೃಷ್ಣ ಶೆಟ್ಟಿ ಅವರು ಆರೋಪ ಮಾಡ್ತಾರೆ ನಾನೊಂದು ಕಡಬ ಬ್ಲಾಕ್ ಕಾಂಗ್ರೆಸ್ ತಾಲೂಕಿನ ಅಧ್ಯಕ್ಷನಾಗಿ ಸೇವೆ ಮಾಡ್ತಾ ಇದ್ದೇನೆ ಕಳೆದ ನಾಲ್ಕು ವರ್ಷದಿಂದ ಅದೇ ಅದಲ್ಲದೆ ಬಿಳನೆಲೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾನು ಸದಸ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ ಈ ವಿಚಾರ ಬರುವಷ್ಟು ಬಹಳಷ್ಟು ನೋವಾಯ್ತು ಏನು ಸಂದೀಪು ಕಾಣೆ ಆಗಿದ್ದಾನೆ ಎನ್ನತಕ್ಕಂತ ವಿಚಾರ ತಿಳಿದ ಕೂಡಲೇ ನನಗೆ ನನಗೆ ಮಾಹಿತಿ ಬಂದ ಕೂಡಲೇ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳಿದೆ ಕಂಪ್ಲೇಂಟ್ ಬಂದಿದೆ ಎನ್ಕ್ವೈರಿ ಮಾಡ್ತಾ ಇದ್ದೆ ಅಂತ ತಿಳಿಸಿದರು ಆರೋಪಗಳು ನಾನು ಆರೋಪಿಗೆ ನಾ ಯಾರು ಕಾಂಗ್ರೆಸ್ ಪಕ್ಷದ ಆ ಮುಖಂಡರು ಇದು ಇದಕ್ಕೆ ಸಪೋರ್ಟ್ ನೀಡ್ತಾ ಇದ್ದಾರೆ ಅಂತ ಮಾಧ್ಯಮ ಹರಿದಾಡಿತ್ತು ಇಡೀ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಹರಿದಾಡ್ತಾ ಇದೆ ನನಗೆ ಬೇಕಾಗಿರುವಂತದ್ದು ನ್ಯಾಯಿತವಾಗಿ ತನಿಖೆ ಆಗಬೇಕು ಯಾರು ಇದಕ್ಕೆ ಸಪೋರ್ಟ್ ಅಂತ ಹೇಳ್ತಾ ಇದ್ದಾರೆ ನಮ್ಮ ಬಿಜೆಪಿ ಲೀಡರ್ಗಳು ಅವರನ್ನು ಬಂಧಿಸುವಂತ ಕೆಲಸ ಆಗ್ಬೇಕು ಅಂತ ನಾವೆಲ್ಲರೂ ಇಡೀ ಗ್ರಾಮಸ್ಥರ ಪರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಸಮಗ್ರವಾದ ತನಿಖೆ ಆಗಬೇಕು ಯಾರು ಇದರ ಶಾಮೀಲಾಗಿದ್ದಾರೆ ಇವತ್ತು ಆರೋಪಿಯನ್ನು ಬಂಧಿಸಿದ್ದಾರೆ ಅದರ ಜೊತೆಗೆ ಇಬ್ಬರನ್ನು ಬಂಧಿಸಿದ್ದಾರೆ ಅಂತ ಈಗಲೇ ತಿಳಿಸಿದ್ದಾರೆ ಮೂರು ಜನರನ್ನು ಬಂಧಿಸಿದ್ದಾರೆ ಇನ್ವೆಸ್ಟಿಗೇಷನ್ ಆಗ್ತಾ ಉಂಟು ಅದರ ಜೊತೆಯಲ್ಲಿ ಯಾರಿದರೆ ಇದಕ್ಕೆ ಪೂರಕವಾಗಿ ಆ ಒಂದು ಹುಡುಗನ ಹತ್ಯೆಗೆ ಪೂರಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅವರನ್ನು ಬಂಧನ ಆಗಬೇಕು ಇದು ನಮ್ಮ ಒತ್ತಾಯ ಅದು ಬಿಟ್ಟು ತನಿಖೆ ಆಗುವ ಮುಂಚಿತಲವಾಗಿ ಇದಕ್ಕೆ ಕಾಂಗ್ರೆಸ್ ಪಕ್ಷ ಪಕ್ಷದವರು ಬೆಂಬಲ ಇದ್ದಾರೆ ಅಂತಕ್ಕಂತ ಹೇಳುವಂತ ಖಂಡನೀಯವಾದಂತಹ ವಿಚಾರ ಇದಕ್ಕೆ ಉತ್ತರವನ್ನ ನಾನು ಈ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೇನೆ ನಾವು ಕೂಡ ಒಂದು ದೇವರನ್ನು ನಂಬುವಂತ ಪರಿಸ್ಥಿತಿ ನಾವು ಕಾನೂನಾತ್ಮಕವಾಗಿ ಕಾನೂನನ್ನು ಗೌರವಿಸುತ್ತೇವೆ ಧರ್ಮವನ್ನು ನಂಬುತ್ತೇವೆ ನಾವು ನಂಬಿದಂತ ದೇವ ದೇವರುಗಳಿದ್ದಾರೆ ಅಷ್ಟು ಭರವಸೆ ಇದ್ರೆ ಅಷ್ಟು ನಂಬಿಕೆ ಇದ್ರೆ ನಾನು ನಂಬುವಂತ ಏನು ನಮ್ಮ ಮಜ್ಜಾರ ದೈವ ಉಂಟು ಅವರಲ್ಲಿ ಬಂದೇಳ್ಬೇಕು ನಾನು ಬರುವಂತ ದಿನಗಳಲ್ಲಿ ಮಜ್ಜಾರ ಕ್ಷೇತ್ರಕ್ಕೆ ಹೋಗಿ ನಾನು ಪ್ರಾರ್ಥನೆಯನ್ನು ಮಾಡ್ಲಿಕ್ಕಿದ್ದೇನೆ ಹೇಳಿದ ಆರೋಪ ಮಾಡಿದವರು ಅಲ್ಲಿ ಬಂದೇಳ್ಬೇಕು ಸುಪ್ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಹೋಗಿ ನಾನು ಹರಕೆ ಹೇಳ್ತೇನೆ ಯಾಕೆಂದ್ರೆ ಅಷ್ಟು ನೋವನ್ನು ಅನುಭವಿಸುವಂತ ಒಂದು ಮಗು ಹತ್ಯೆ ಆಗಿದ್ದಾನೆ ಅವ್ರು ಯಾವ ರೀತಿ ಅವನ ಬ್ಯಾಕ್ ಗ್ರೌಂಡ್ ಏನೇ ಇರಲಿ ಅದು ತನಿಖೆಯಲ್ಲಿ ಗೊತ್ತಾಗ್ತದೆ ಅದು ನಮ್ಗೆ ಅಗತ್ಯ ಇಲ್ಲ ಬಟ್ ಆ ಎಣದ ಮುಂದೆ ಇಟ್ಕೊಂಡು ಇಂಥ ರಾಜ್ಯಕ್ಕೆ ನೀಚ ರಾಜಕೀಯ ಮಾಡುವಂತದ್ದು ಖಂಡನೀಯ ಇದಕ್ಕೆ ನ್ಯಾಯ ಸಿಗಬೇಕು ಏನು ಇವತ್ತು ಕುಟುಂಬಸ್ಥರು ಬೇಡಿಕೆ ಇಟ್ಟಿದ್ದಾರೆ ನಿನ್ನೆ ತಾನೆ ಗ್ರಾಮ ಪಂಚಾಯತಿಗೆ ಬಂದು ಕೆಲವು ಬೇಡಿಕೆಯನ್ನು ಇಟ್ಟಿದ್ದಾರೆ ಆ ಹೆಣವನ್ನು ತಂದು ಅವಶ್ಯಕತೆ ಇರಲಿಲ್ಲ ಯಾಕೆಂದ್ರೆ ಆ ನೋವನ್ನು ಸಹಿಸಲಾರದಂತಹ ಪರಿಸ್ಥಿತಿಯಲ್ಲಿ ಕುಟುಂಬದವರು ಅವರನ್ನು ತಂದು ಆ ಪಂಚಾಯಿತಿಯಲ್ಲಿ ಸುಮಾರು ಮೂರು ಗಂಟೆ ಕಾಲ ಐದು ದಿವಸದಂತಹ ಹೆಣವನ್ನು ಇಟ್ಟು ಇಟ್ಟು ಪ್ರತಿಭಟನೆ ಮಾಡುವಂತ ಏನಿತ್ತು ಅಲ್ಲಿ ಇವರಿಗೆ ನ್ಯಾಯ ಸಿಕ್ಕೊಡ್ಬೇಕಾದ್ದು ನಮ್ಮ ಪೊಲೀಸ್ ಅಧಿಕಾರಿ ಅವರು ತನಿಖಾಧಿಕಾರಿಯವರು ಅಲ್ಲಿ ಹೋಗ್ಬೇಕಿತ್ತು ಬಟ್ ಇವರು ಯಾರು ಹೋಗ್ಬೇಕಿತ್ತು ರಾಜಕೀಯ ವ್ಯಕ್ತಿಗಳ ಅದಕ್ಕೆ ಅವರು ಸಂಬಂಧಪಟ್ಟ ಅವ್ರು ಹೋಗ್ಬೇಕಿತ್ತು ಆ ಹೆಣ ಅಲ್ಲಿ ಬರಬಾರ್ದಿತ್ತು ಆ ಮಗುನ ಅಂತ್ಯಕ್ರಿಯೆ ಮತ್ತು ಆ ಕುಟುಂಬದವರಿಗೆ ಶಾಂತಿ ಅನ್ನುವಂಥದ್ದು ಅವರಿಗೆ ನಾವು ಆ ನೋವನ್ನು ಮರೆಯುವಂತಹ ಕೆಲಸ ಕಾರ್ಯ ನಾವು ಮಾಡಬೇಕು ಅದು ಬಿಟ್ಟು ಇದು ನೀಚ ರಾಜಕೀರಣ ಮಾಡುವಂಥದ್ದು ಖಂಡನೀಯವಾದಂಥದ್ದು ಆದಷ್ಟು ಬೇಗ ನಾವು ಈಗಾಗಲೇ ಇವತ್ತು ವಿಶೇಷವಾಗಿ ನಿನ್ನವರು ಮನವಿ ಕೊಟ್ಟ ಪ್ರಕಾರ ಇವತ್ತು ವಿಶೇಷ ಅಧ್ಯಕ್ಷರು ವಿಶೇಷ ಸಭೆಯನ್ನು ಕರೆದು ನಾವು ಇವತ್ತು ನಿರ್ಣಯವನ್ನು ಕಂಡಿದ್ದೇವೆ ಮಾಡಿದ್ದೇವೆ ಸರ್ವಾನುಮತದ ನಿರ್ಣಯವನ್ನು ಇವತ್ತು ನಾವು ಮಾಡಿದ್ದೇವೆ ಇದರ ಏನು ಇವತ್ತು ಒಂದು ಸಂಧಿ ಪತ್ತೆ ಆಗಿದೆ ಆರೋಪಿ ಜೊತೆ ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿದೆ ಅವರ ಬಗ್ಗೆ ತನಿಖೆ ಆಗಬೇಕು ಅವರ ಬಂಧನ ಆಗಬೇಕು ಇವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತೇಳಿ ನಾವು ನಿರ್ಣಯ ಮಾಡಿದ್ದೇವೆ ಸಂಬಂಧಪಟ್ಟ ಸರ್ಕಾರಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಯವರಿಗೆ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ನಾವು ಇವತ್ತು ನಿರ್ಣಯ ಮಾಡಿ ಕಳಿಸ್ತಾ ಇದ್ದೇವೆ ಆದಷ್ಟು ಬೇಗ ಇದನ್ನು ಯಾರೆಲ್ಲ ಇದ್ದಾರೆ ಅಂತ ಹೇಳಿ ಪತ್ತೆ ಹಚ್ಚಿ ಇವರು ಬಂಧನ ಆಗುವಂತ ಕೆಲಸ ಆಗ್ಬೇಕು ಅದಲ್ಲದೆ ಏನು ಇವತ್ತು ಮಾಧ್ಯಮದ ಅದನ್ನು ನೋಡಿದ್ದೇವೆ ಎಲ್ಲರಿಗೂ ಗೊತ್ತಿದಂತ ವಿಚಾರ ಏನು ನಮ್ಮ ಇವತ್ತು ನಾಯಕರು ಬಿಜೆಪಿ ನಾಯಕರುಗಳು ಹೇಳಿದ್ದಾರೆ ಬಿಳನೆಲೆ ಗ್ರಾಮದಲ್ಲಿ ಗಾಂಜಾ ಸೇವನೆ ಮಾಡುವಂತದ್ದು ನಡೀತಾ ಇದೆ ಅಂತ ಹೇಳಿ ಹೌದು ಇದನ್ನು ಕೂಡ ಆದಷ್ಟು ಬೇಗ ಪತ್ತೆ ಹಚ್ಚಬೇಕು ಇದರ ಮೂಲ ಯಾರು ಈ ಘಟನೆಗೆ ಸಂಬಂಧಪಟ್ಟಂತದ್ದು ಇದರ ಗಾಂಜಾದಿಂದಲೇ ಆಗಿರತಕ್ಕಂಥ ಮಾಹಿತಿ ಕೂಡ ಪ್ರಾಥಮಿಕ ವರದಿ ನಮಗೆ ಬಂದಿದೆ ಅದನ್ನು ಕೂಡ ಇವರು ಪತ್ತೆ ಹಚ್ಚುವಂತ ಅಧಿಕಾರಿಗಳು ಮಾಡಬೇಕು ಅದು ಎಷ್ಟು ಪ್ರಭಾವಿ ವ್ಯಕ್ತಿಗಳು ಅದರಲ್ಲಿ ಶಾಮೀಲ ಆಗಲಿ ಅವರನ್ನು ಬಂಧನ ಮಾಡುವಂತ ಕೆಲಸ ಆಗಬೇಕು ಮತ್ತೆ ಈಗಾಗಲೇ ಇವರು ನಮ್ಮ ಏನು ವೆಂಕಟ ಒಲಂಬೆ ಅವರು ಹೇಳ್ತಾ ಇದ್ದಾರೆ ಅಲ್ವಾ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಅಂತ ಹೇಳಿ ನಾನು ನೇರವಾಗಿ ಹೇಳ್ತೇನೆ ನಿಜವಾಗಿ ಮಾಧ್ಯಮದವರು ಇದನ್ನು ಪ್ರಚಾರ ಮಾಡಬೇಕು ಒಳಲಮ್ಮದವರೇ ಈ ಆರೋಪಿ ಆದಿತ್ಯ ಅವರ ಒಂದನೇ ತಾರೀಕು ಹನ್ನೊಂದು ಹನ್ನೆರಡು ಗಂಟೆಗೆ ಬಂಧನ ಆಗ್ತಾನೆ ಬಂಧನ ಆಗುವ ಮುಂಚಿತ ಅವ ಎಲ್ಲಿದ್ದ ಅವ ಯಾರ ಜೊತೆ ಇದ್ದ ಅದನ್ನು ಸಮಗ್ರವಾಗಿ ತನಿಖೆ ಆಗ್ಬೇಕು ಬೆಳಿಗ್ಗಿನ ಜಾವದಲ್ಲಿ ಯಾರ ಮನೆಯಲ್ಲಿದ್ದ ಯಾರ ಅವನ ಸಹಪಾಠಿಗಳು ಇದ್ದ ಎನ್ನತಕ್ಕಂಥ ವಿಚಾರವನ್ನು ತನಿಖೆ ಆಗ್ಬೇಕು ಮುಂಚಿನ ಶನಿವಾರ ದಿವಸ ಸಂಜೆ ಅವನ ಕುದ್ಮಾರು ಮನೆ ಮನೆ ಉಂಟು ಕುದ್ಮಾರು ಆ ಮನೆಯಲ್ಲಿ ಬಿಳಿದನೆ ಗ್ರಾಮದ ಎಷ್ಟು ಯುವಕರು ಹೋಗಿದ್ದಾರೆ ಅಲ್ಲಿಗೆ ಏನು ವಿಚಾರ ಯಾವ ವಿಚಾರ ಅಂತ ಇದನ್ನು ಸಮಗ್ರ ತನಿಖೆ ಆಗಬೇಕು ಅವನು ಬಾಯ್ ಬಿಡಿಸುವಂತ ಕೆಲಸ ಆಗ್ಬೇಕು ಆರೋಪಿಯನ್ನು ಇದರಿಂದ ಯಾರಿದ್ದಾರೆ ಅಥವಾ ಅವರನ್ನು ಇವರು ಹೇಳಿದ ಹಾಗೆ ಅವರನ್ನು ಹೇಳ್ಬಾರ್ದೆ ಅನ್ನತಕ್ಕಂತ ಬೆದರಿಕೆ ಹಾಕಿದ್ದಾರೆ ಅಂತ ನಮ್ಗೆ ಸಂಶಯ ಇದೆ ಆರೋಪಿಯನ್ನು ಬಂಧನ ಮಾಡುವಂತಹ ಸಂದರ್ಭದಲ್ಲಿ ಅವ ಯಾರ ಜೊತೆ ಇದ್ದ ಯಾರೆಲ್ಲ ಅವನ ಜೊತೆ ಇದ್ರು ಅವರಿಗೆ ಅವನ ಸ್ನೇಹಿತರಿಗೆ ಇದು ಗೊತ್ತಿತ್ತು ವಿಚಾರ ಇವನೇ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ಅದನ್ನು ಏಕೆ ಪೊಲೀಸ್ ಠಾಣೆಗೆ ಅವರು ತಿಳಿಸಲಿಲ್ಲ ನಮಗೆ ಮಾಹಿತಿ ಬಂದ ಕೂಡಲೇ ಬೇಕಿದ್ರೆ ನೀವು ಅದರ ಮಾಹಿತಿ ನನ್ನ ಫೋನ್ ಲಿಸ್ಟ್ ತೆಗೀರಿ ಫೋನ್ ಕಾಲ್ ಲಿಸ್ಟ್ ತೆಗೀರಿ ಅದರಲ್ಲಿ ನಾವೆಲ್ಲ ಮಾತಾಡಿದ್ದು ಉಂಟು ಪೊಲೀಸ್ ಅಧಿಕಾರಿ ಅವರು ಇಡೀ ಅಲ್ಲಿ ನಾವು ಯಶಸ್ವಿ ಆಗಿದ್ದೇವೆ ಎಲ್ಲರೂ ಅವರು ಇವರು ನಮ್ಮ ಗ್ರಾಮಸ್ಥರು ಸೇರಿ ಅವ್ರು ಹಿಡಿದು ಪೊಲೀಸ್ ತನಕ ಒಪ್ಪಿಸುವಂತ ಕೆಲಸ ಮಾಡಿದ್ದೇವೆ ಇವತ್ತು ಏನು ನಿನ್ನೆ ಪ್ರತಿಭಟನೆ ಮಾಡಿದ್ದಾರೆ ಅದರಲ್ಲಿ ಆ ಯುವಕರಿದ್ದಾರೆ ಆ ಯುವಕರನ್ನು ಬಂಧಿಸುವಂತ ಕೆಲಸ ಆಗ್ಬೇಕು ಯಾಕೆ ಅವರು ಮುಚ್ಚಿಮರೆ ಮಾಡಿದ್ರು ಆದ್ರೆ ಇದರಿಂದ ಅವರು ಹೇಳುವಂತ ಇದ್ದು ಇನ್ನೂ ಇದ್ದಾರೆ ಅದನ್ನು ಮುಚ್ಚಿಮರೆ ಮಾಡ್ತಾ ಇದ್ದಾರೆ ಇದು ತನಿಖೆ ಆಗ್ಲೇಬೇಕು ಅದು ನಾವು ಆಗ್ರಹ ಇಲ್ಲ ನಾವು ಕೂಡ ಗ್ರಾಮಸ್ಥರನ್ನು ಸೇರಿಸಿಕೊಂಡು ನಾವು ಪ್ರತಿಭಟನೆ ಮಾಡ್ತೇವೆ ನಾವು ಯಾವತ್ತು ಅಭಿವೃದ್ಧಿ ಕೆಲಸ ಕಾರ್ಯ ಮಾಡಿ ನಾವು ಚುನಾವಣೆಗೆ ಹೋಗ್ಬೇಕಾದ ಹೊರತು ಒಂದು ಅಮಾಯಕ ಎಣದ ಮೇಲೆ ನಾವು ರಾಜಕೀಯ ಮಾಡಬಾರದು ಆದ್ದರಿಂದ ಇದು ಖಂಡನೀಯವಾದಂತಹ ವಿಚಾರ ಕಡಬ ಬ್ಲಾಕ್ ಕಾಂಗ್ರೆಸ್ ಎಲ್ಲ ನಮ್ಮ ಸಾರ್ವಜನಿಕ ಇದನ್ನು ಖಂಡಿಸ್ತೇವೆ ಅನ್ನತಕ್ಕಂಥ ಮಾತನ್ನು ಹೇಳಿಕೊಂಡು ಇವತ್ತು ಮಾಧ್ಯಮದವರು ನಾವು ನಂಬಿಕಿಟ್ಟಂತಹ ಮಾಧ್ಯಮ ಅನೇಕ ಬೇಸರ ಆಗ್ತದೆ ಕೆಲವು ಮಾಧ್ಯಮದವರು ನಮ್ಮ ನಿನ್ನನ್ನು ಕರೀತಾರೆ ಒಬ್ಬೊಂದು ಮಾಧ್ಯಮದವರು ಕೇಳ್ತಾರೆ ನಾವು ಅಹ್ ನಿಮ್ಮ ಸ್ಟೇಷನಿಗೆ ಹೋಗಿದ್ದೀರಾ ನೀವು ಯಾರು ಆರೋಪಿ ಪರ ಸ್ಟೇಷನ್ಗೆ ಹೋಗಿದಂತೇಳಿ ಸಂತೋಷಪರ ಸಾಕ್ಷಿ ಆದರೆ ಇದು ನಾವು ಕೋಟೇಜಿಗೆ ಹೇಳಿ ಅರ್ಜಿ ಕೊಟ್ಟಿದ್ದೇವೆ ಮಾಹಿತಿ ಹಾಕಲಿ ಅಂತ ಸಂತೋಷವಾಗಿ ತೆಗೀರಿ ಎದೆದಟ್ಟೆ ಹೇಳ್ತೇನೆ ನಾನು ನಾನು ಇದರ ಏನು ಆರೋಪಿ ಅವನನ್ನು ಬಂಧನ ಮಾಡಿಸಬೇಕು ಮಾಡಿಸ್ಬೇಕು ಆ ಕಠಿಣ ಶಿಕ್ಷೆ ಆಗಬೇಕು ಅಂತ ಮಾತಾಡಿದ್ರೆ ನಾನು ದಾಖಲಾತಿ ಅಧಿಕಾರಿ ಮಟ್ಟದಲ್ಲಿ ವಿಚಾರಣೆ ಮಾಡಿ ಆದ್ದರಿಂದ ಯಾವುದೇ ಸಾರ್ವಜನಿಕರು ಸುಳ್ಳು ಆರೋಪಗಳಿಗೆ ಈ ನೀಚ ರಾಜಕೀಯದವರ ಮಾತು ಕೇಳದೆ ನೈಜ ಏನು ಉಂಟು ನಾನು ಈಗಾಗಲೇ ಹೇಳಿದಾಗೆ ನಾನು ಮುಂದಿನ ದಿನಗಳಲ್ಲಿ ನಮ್ಮ ಪ್ರಾಮಾಣಿಕತೆಯಲ್ಲಿದ್ದಂತ ನಮ್ಮ ಧರ್ಮ ಪ್ರಕಾರ ನಾನು ಧರ್ಮದ ಜಾಗಕ್ಕೆ ಹೋಗಿ ಇದನ್ನು ಪ್ರಮಾಣ ಮಾಡಲಿಕ್ಕೆ ಇದ್ದೇನೆ ಅದಕ್ಕೆ ಏನು ಇವತ್ತು ಮಾಧ್ಯಮದಲ್ಲಿ ಹೇಳಿದ್ರೆ ಅವ್ರು ಬರಬೇಕು ಕಲಿಸ್ತೇವೆ ನಾವು ಅವ್ರು ಹೇಳಿ ಸುಮ್ಮನೆ ಒಂದು ರಾಜಕೀಯ ರಸ್ತೆ ವಿಚಾರವಾಗ್ಲಿ ಒಂದು ಇನ್ನೊಂದು ವಿಚಾರದಲ್ಲಿ ಅಲ್ಲ ಇದು ಮಾತಾಡುವಂಥದ್ದು ಒಂದು ಮಗುವಿನ ಅತ್ಯಯ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ ಇಂಥ ನೀಚ ರಾಜ್ಯಕ್ಕೆ ಮಾಡಬಾರದು ಇಂದ ನಮ್ಮ ಬಿಳಿ ಗ್ರಾಮ ಶಾಂತಿತವಾಗಿ ಇರಬೇಕು ಇಂಥ ರಾಜ್ಯಕ್ಕೆ ಬೇಡ ರಾಜ್ಯಕ್ಕೆ ಸಮಯ ಬರುವಾಗ ನಾವು ರಾಜ್ಯಕ್ಕೆ ಮಾಡ್ಬೇಕು ಇಂಥ ಸಂದರ್ಭದಲ್ಲಿ ಒಂದು ಮನೆಯ ಮಗ ತೀರಿ ಹೋದಂತಹ ಅತ್ಯಾಯ ಸಂದರ್ಭದಲ್ಲಿ ಅವರಿಗೆ ನಾವು ಸ್ವಾಂತನ ಎಳಿದ್ಬಿಟ್ಟು ಇಂಥ ರಾಜ್ಯಕ್ಕೆ ಮಾಡಬಾರ್ದು ಏನು ಅಂತ ನಿಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಬರ್ತೇನೆ ಧನ್ಯವಾದಗಳು ಸರ್ವ ಸದಸ್ಯರುಗಳೇ ಪತ್ರಿಕಾ ಮಾಧ್ಯಮದ ಮಿತ್ರರೇ ನಿನ್ನೆಯ ದಿನ ಈಗಾಗಲೇ ನಮ್ಮ ರಾಜಕೀಯ ಮುಖಂಡರು ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ ನಾನೀಗ ನಿನ್ನೆಯ ದಿನ ನಮ್ಮ ಪಂಚಾಯತ್ ನಲ್ಲಿ ಸಂದೀಪ್ ಎನ್ನುವ ಹುಡುಗ ನಮ್ಮ ಗ್ರಾಮದ ಹುಡುಗ ಅವ ಅತ್ಯ ಅದು ನಮಗೆ ಮೊನ್ನೆ ತಾನೆ ಒಂದು ಒಂದನೇ ತಾರೀಕಿಗೆ ತಿಳಿದು ಬಂದಿದೆ ಅವತ್ತು ನಾವು ಕೂಡ ಬಹಳ ನಮಗೆ ಕೂಡ ನೋವು ತಂದಿದೆ ಆ ದಿನ ನಾವು ಕೂಡ ಎಲ್ಲಾ ಇಲಾಖಾಧಿಕಾರಿಗಳಿಗೆ ಒತ್ತಡವನ್ನು ಅವನ ಹೆಣವನ್ನು ಹುಡುಕ್ಬೇಕು ಅಂತ ಒತ್ತಡವನ್ನು ತಂದಿದ್ದೇವೆ ಆದ್ರೆ ನಮ್ಮ ಸ್ಥಳೀಯರು ಬಿಜೆಪಿಯ ಮುಖಂಡರುಗಳು ಗುಂಪು ಕಟ್ಟಿಕೊಂಡು ಕಾಂಗ್ರೆಸ್ನವರು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಕಾಂಗ್ರೆಸ್ನ ಮುಖಂಡರು ಸಪೋರ್ಟ್ ಮಾಡಿದ್ದಾರೆ ಅಂತೇಳಿ ಬೀದಿಯಲ್ಲಿ ಬಾಯಿಗೆ ಬಂದಾಗೆ ನಮ್ಮನ್ನು ಬೈತಿದ್ರು ಆದ್ರೆ ನಾವು ಆ ಸಂದರ್ಭದಲ್ಲಿ ಅಲ್ಲಿಗೆ ಹೋಗ್ಲಿಕ್ಕೂ ಕೂಡ ಒಂದು ತರ ಏನೋ ಏನೋ ಮಾತಾಡೋದನ್ನು ಕೇಳುವಾಗ ಒಂದು ಮುಜುಗರ ತರುವಂತ ವ್ಯವಸ್ಥೆಯನ್ನು ಮಾಡಿದ್ರು ಆದ್ರೆ ಸಂಜೆ ಹೊತ್ತಿಗೆ ಅಲ್ಲಿ ಹೊಣೆ ಹೆಣದ ಹತ್ರ ಆರೋಪಿಯನ್ನು ಕರ್ಕೊಂಡು ಬಂದ್ರು ಆ ಬಂದ ಸಂದರ್ಭದಲ್ಲಿ ಕೂಡ ನಾನು ಬೇರೆ ಬೇರೆ ಜನರಲ್ಲಿ ವಿಚಾರಣೆ ಮಾಡುವಾಗ ಅಲ್ಲಿ ಯಾರನ್ನು ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳುವ ಮಾತನ್ನು ಹೇಳಿದ್ರು ತದನಂತರ ಅಲ್ಲಿ ಪೊಲೀಸ್ನವರು ಅಲ್ಲಿಂದ ಹೋದ ಮೇಲೆ ಹೋಗಿ ನೋಡ್ಬೋದು ಅಂತ ಹೇಳುವ ವಿಚಾರ ತಿಳಿದ ತಕ್ಷಣ ನಾನು ಆ ಜಾಗಕ್ಕೆ ಹೋಗಿ ನೋಡಿ ಬಂದಿದ್ದೇನೆ ಅಲ್ಲಿಂದ ರಾತ್ರಿ ಆಗುವಾಗ ಹೆಣವನ್ನು ಮಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳುವ ಸುದ್ದಿ ಸಿಕ್ಕಿತ್ತು ಬೆಳಗ್ಗೆ ಆರೂವರೆ ಗಂಟೆಗೆ ನಂಗೆ ಫೋನ್ ಬಂತು ಹೆಣ ಬಂದಿದೆ ಅಂತೇಳಿ ಆಗ ಕೂಡ ನಾನು ಹೋಗಿ ನಾನು ಮತ್ತು ನನ್ನ ಮನೆಯವರು ಹೋಗಿ ಹೆಣವನ್ನು ನೋಡಿ ಬಂದಿದ್ದೇವೆ ತದನಂತರ ಹತ್ತು ಗಂಟೆಗೆ ಆಗುವಾಗ ನನಗೆ ಒಂದು ಸುದ್ದಿ ಬಂತು ಪಂಚಾಯತ್ಗೆ ಹೆಣವನ್ನು ತಕೊಂಡು ಬಂದು ಪ್ರತಿಭಟನೆ ಮಾಡ್ತಾರೆ ಅಂತ ಅಂತೇಳಿ ಆಗ ನಾನು ಪಂಚಾಯತಿಗೆ ಬಂದೆ ಬಂದ ತಕ್ಷಣ ಬಹಳ ನನಗೆ ನೋವು ತಂದಂತ ವಿಚಾರ ಅಂತ ಹೇಳಿದ್ರೆ ಅಧ್ಯಕ್ಷರೇ ನೀವು ನೋಡ್ಲಿಕ್ಕೆ ಬರ್ಲಿಲ್ಲ ಹೇಳಿ ಭಾರಿ ನನ್ನ ಮೇಲೆ ಒಂದು ಆರೋಪವನ್ನು ಮಾಡಿದ್ರು ಆದ್ರೆ ನಾನು ನನ್ನ ಕರ್ತವ್ಯವನ್ನು ಕಟ್ಟುನಿಟ್ಟಾಗಿ ಮಾಡಿದ್ದೇನೆ ಹೋಗಿದ್ದೇನೆ ನೋಡಿದ್ದೇನೆ ಎಲ್ಲಾ ವಿಷಯಗಳಲ್ಲಿ ನಾನು ಭಾಗಿಯಾಗಿದ್ದೇನೆ ಆದ್ರೆ ನಮ್ಮ ಮೇಲೆ ಆರೋಪ ಹೊರಿಸಿದಕ್ಕಾಗಿ ನಮಗೆ ಅವರೊಟ್ಟಿಗೆ ಒಂದು ಇನ್ವಾಲ್ವ್ ಆಗ್ಲಿಕ್ಕೆ ಆಗ್ಲಿಲ್ಲ ಅಷ್ಟೇ ಆದ್ರೆ ಯಾಕೆ ಈ ತರ ಒಂದು ನೀಚದನದ ರಾಜಕೀಯ ಅಲ್ಲಿ ಮಾಡಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಆ ಹುಡುಗನ ಮನೆಯವರಿಗೆ ಸಾಂತ್ವನ ಹೇಳುವುದು ಬಿಟ್ಟು ಐದು ಆರು ದಿನ ಆದ ಒಂದು ಹೆಣವನ್ನು ಪಂಚಾಯತ್ನ ನಿದ್ರು ತಂದು ಯಾಕೆ ಇವರು ಪ್ರತಿಭಟನೆ ಮಾಡ್ತಾರೆ ಅಂತೇಳಿ ನನಗೂ ಗೊತ್ತಾಗ್ಲಿಲ್ಲ ನಿಜವಾಗಿ ಅವರಿಗೆ ನ್ಯಾಯ ಸಿಗ್ಬೇಕು ಅಂತ ಆದ್ರೆ ಅವರು ಪೊಲೀಸ್ ಠಾಣೆಯಲ್ಲಿಗೂ ಇಟ್ಟು ಪ್ರತಿಭಟನೆ ಮಾಡ್ಬೇಕಾದಂತ ವಿಚಾರ ಆದ್ರೆ ಪಂಚಾಯತ್ ತಂದು ನಾವೇನೋ ಕೊಲೆ ಮಾಡಿದ್ದೇವೆ ಎನ್ನುವ ರೀತಿಯಲ್ಲಿ ಬಿಂಬಿಸಿ ಬಿಜೆಪಿಗರು ಅವರೊಟ್ಟಿಗೆ ಆ ಕುಟುಂಬದವರಿಗೆ ಸಾಂತ್ವನ ಹೇಳುದು ಬಿಟ್ಟು ಅವರ ಮೇಲೆ ನಮ್ಮನ್ನು ಎತ್ತಿ ಕಟ್ಟಿ ನಮ್ಮ ಮೇಲೆ ಗೂಬೆಗುರಿಸುವಂತ ಕೆಲಸವನ್ನು ಮಾಡಿದ್ದಾರೆ ನಾನು ಆಗ ಭಗವಂತನ ಮೇಲೆ ನಂಬಿಕೆ ಇಟ್ಟು ಹೇಳಿದ್ದೇನೆ ನಮ್ಮಿಂದ ಏನು ತಪ್ಪಾಗ್ಲಿಲ್ಲ ಏನು ನಮ್ಮಿಂದ ಸಹಾಯ ಬೇಕೋ ಅದನ್ನು ಮಾಡ್ಲಿಕ್ಕೆ ಯಾವತ್ತು ನಾವು ನಮ್ಮ ಆಡಳಿತ ಮಂಡಳಿ ಸಿದ್ಧರಿದ್ದೇವೆ ಹಾಗೆ ನಿಮ್ಮ ಒಂದು ನೋವನ್ನು ನಮಗೆ ಬರವಣಿಗೆಯ ಮೂಲಕ ಕೂಡಿ ಹಾಗೆ ನಾಳೆ ದಿನ ನಾನು ಸಾಮಾನ್ಯ ಸಭೆಯನ್ನು ಕರೆದು ತುರ್ತು ಸಭೆಯನ್ನು ಕರೆದು ನಿರ್ಣಯ ಮಾಡಿ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೆ ಕಳಿಸಿ ನಿಮಗೆ ನ್ಯಾಯ ಒದಗಿಸುವಲ್ಲಿ ನಾವು ಕೂಡ ಸಪೋರ್ಟ್ ಮಾಡ್ತೇವೆ ಅಂತ ಹೇಳುವ ಭರವಸೆಯನ್ನು ಕೊಟ್ಟಿದ್ದೆ ಆ ಪ್ರಕಾರ ಇವತ್ತು ತುರ್ತು ಸಭೆಯನ್ನು ಕರೆದು ನಾವು ನಿರ್ಣಯವನ್ನು ಕೈಗೊಂಡು ಇವತ್ತು ಒಂದು ಪತ್ರಿಕಾಗೋಷ್ಠಿ ಮಾಡ್ಬೇಕು ಯಾಕೆಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಆದ ನೋವನ್ನು ನಾವು ಹೇಳಿಕೊಳ್ಬೇಕು ಅದು ಜನಗಳಿಗೆ ಅರ್ಥ ಆಗ್ಬೇಕು ಯಾಕಂದ್ರೆ ನಾವು ಯಾವುದೇ ತಪ್ಪು ಮಾಡಲಿಲ್ಲ ಈ ವಿಚಾರದಲ್ಲಿ ಆರೋಪಿ ಯಾರು ಅಂತ ತಿಳಿದ ತಕ್ಷಣ ಅವನನ್ನು ಬಂಧಿಸುವಲ್ಲಿ ನಾವೆಲ್ಲರ ಪ್ರಯತ್ನ ಮಾಡಿದ್ದೇವೆ ಹೊರತು ಯಾರು ಕೂಡ ಅವನ ಪರವಾಗಿ ಅವನನ್ನು ಉಳಿಸುವಂತ ಅವನನ್ನು ತಪ್ಪಿಸುವಂತ ಕೆಲಸವನ್ನು ನಾವು ಯಾರು ಮಾಡಿಲ್ಲ ಆದ್ರೂ ನಮ್ಮ ಮೇಲೆ ಅಷ್ಟೊಂದು ಆರೋಪ ಮಾಡುವಾಗ ನಮಗೆ ಮನಸ್ಸಿಗೆ ತುಂಬಾ ನೋವಾಗಿದೆ ಅಷ್ಟು ಎಲ್ಲಾ ವಿಚಾರಗಳು ಎಲ್ರಿಗೂ ಗೊತ್ತಿದ್ರು ಕೂಡ ಹನ್ನೊಂದು ಗಂಟೆಗೆ ನಮ್ಮ ಪಂಚಾಯಿತಿಗೆ ಹೆಣವನ್ನು ತಗೊಂಡು ಬರ್ತಾರೆ ಹಾಗೆ ಬಂದು ನಾವೆಲ್ಲ ಅವರಿಗೆ ಭರವಸೆ ಕೊಟ್ಟ ಮೇಲೆ ಕೂಡ ಒಂದು ಗಂಟೆ ತನಕ ಅಲ್ಲಿಯೇ ಕೂತು ಬೈಟಕ್ಕೂ ಕೂಡ ಮಾಡ್ತಾರೆ ಈ ಹೆಣ ಇಟ್ಟುಕೊಂಡು ಇದು ಯಾವ ತರದ ಒಂದು ರಾಜಕೀಯತೆ ಹೇಳಿ ನನಗೆ ಅರ್ಥ ಆಗ್ಲಿಲ್ಲ ಆದ್ರೆ ನಾ ಮತ್ತೆ ನೋಡುವಾಗ ಹನ್ನೆರಡುವರೆ ಒಂದು ಗಂಟೆ ನಂತರ ಹೆಣವನ್ನು ಮನೆಗೆ ಕೊಂಡು ಹೋಗ್ತಾರೆ ಆ ಮನೆಗೆ ಅಂತ್ಯ ಸಂಸ್ಕಾರಕ್ಕೆ ನಾನು ಹೋಗಿದ್ದೆ ನಮ್ಮ ಮೆಂಬರ್ಸ್ ಕೂಡ ಬಂದಿದ್ರು ಅಲ್ಲಿ ಹೋಗುವಾಗ ಯಾವುದೇ ರಾಜ್ಯಕ್ಕೆ ಮುಖಂಡರು ಅಲ್ಲಿ ಇರ್ಲಿಲ್ಲ ಶವ ಸಂಸ್ಕಾರ ಮಾಡ್ಲಿಕ್ಕೆ ಯಾರು ಕೂಡ ಇರ್ಲಿಲ್ಲ ಬರೇ ಒಂದು ಪ್ರತಿಭಟನೆಗೆ ಅಷ್ಟು ಜನ ಸೇರಿದ್ದಾರೆ ಹಾಗಾದ್ರೆ ಇವ್ರು ಯಾವ ತನದ ಒಂದು ಯಾವ ತರದ ಒಂದು ಮಾನವೀಯತೆಯ ರಾಜಕೀಯ ಮಾಡ್ತಾರ ನಿಜವಾಗಿ ರಾಜಕೀಯ ಮಾಡುದಾದ್ರೆ ಅಲ್ಲಿ ಹೆಣದ ಮುಂದೆ ರಾಜಕೀಯ ಮಾಡುದಲ್ಲ ಆ ಹುಡುಗನಿಗೆ ಒಂದು ಅವನ ಮನಸ್ಸಿಗೆ ಶಾಂತಿ ಸಿಗ್ಲಿ ಹೇಳಿ ಅಂತ್ಯ ಸಂಸ್ಕಾರ ಆಗುವ ತನಕ ಅಲ್ಲಿ ಅವರು ರಾಜಕೀಯ ಮುಖಂಡರು ಬಂದು ನಿಲ್ಬೇಕಿತ್ತು ಆದ್ರೆ ಯಾರು ಕೂಡ ಅಲ್ಲಿ ನಿಲ್ಲಿಲ್ಲ ಖಂಡಿತವಾಗಿಯೂ ನಾವು ಇಷ್ಟರ ತನಕ ಹದಿನೈದು ವರ್ಷದಿಂದ ಪಂಚಾಯತ್ ಅಲ್ಲಿ ಪ್ರಾಮಾಣಿಕವಾಗಿ ಎಲ್ಲ ಬಡವರ ದಿನ ದಲಿತರ ಸೇವೆ ಮಾಡಿ ಪಂಚಾಯತ್ ಅಲ್ಲಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ ಆ ಒಂದು ಇದನ್ನು ಸಹಿಸ್ಲಿಕ್ಕೆ ಆಗದೆ ನಮ್ಮ ನಮ್ಮ ಮೇಲಿನ ದ್ವೇಷದಲ್ಲಿ ಬಡವರನ್ನು ಮುಂದಿಟ್ಟುಕೊಂಡು ಇವರು ಈ ತರ ಕೃತ್ಯಗಳನ್ನು ಮಾಡುವುದು ಖಂಡನೀಯ ಇಂತಹ ಒಂದು ವಿಚಾರವನ್ನು ನಾನು ಖಂಡಿಸ್ತೇನೆ ಧನ್ಯವಾದಗಳು